ಚಳಿಗಾಲ ಆರಂಭವಾದ್ರೆ ಸಾಕು, ತ್ವಚೆಯ ಸೌಂದರ್ಯ ಹದಗೆಡೋದ್ರ ಜೊತೆಗೆ ಕೂದಲು ಉದುರುವಿಕೆ ಕೂಡ ಸಾಮಾನ್ಯ. ಅದರಲ್ಲೂ ಬೇರೆ ಸೀಸನ್ಗಳಿಗೆ ಹೋಲಿಸಿದ್ರೆ ಈ ಸೀಸನ್ ಅಲ್ಲಿ ಕೂದಲು ಉದುರುವಿಕೆ ತುಸು ಹೆಚ್ಚೆ. ಹಾಗಾದ್ರೆ ಯಾವ ರೀತಿ ಕೂದಲನ್ನ ಮೇಂಟೈನ್ ಮಾಡಬಹುದು, ಬನ್ನಿ ನೋಡೋಣ. ಸ್ವಲ್ಪ ಉಗುರು ಬೆಚ್ಚಗಿನ ಕೊಬ್ಬರಿ ಎಣ್ಣೆ ಬಳಸಿ ಅರ್ಧ ಗಂಟೆ ಕೂದಲಲ್ಲಿ ಬಿಟ್ಟರೆ ಕೂದಲು ಆರಾಮಾಗಿ ಬೆಳೆಯುತ್ತೆ. ಯಾಕಂದ್ರೆ ತೆಂಗಿನೆಣ್ಣೆಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಈ ಕಾರಣಕ್ಕಾಗಿ ಚಳಿಗಾಲದಲ್ಲಿ ಕೂದಲನ್ನ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ತೆಂಗಿನೆಣ್ಣೆ ಸಹಕಾರಿಯಾಗಿರುತ್ತೆ. ಅದರ ಜೊತೆಗೆ ರೋಸ್ಮೇರಿ ಎಣ್ಣೆ, ತೆಂಗಿನೆಣ್ಣೆ, ಬಾದಾಮ್ ಎಣ್ಣೆ. ಕೆಲವರಿಗೆ ಇದು ಲಭ್ಯ ಇರಲ್ಲ, ಅಂತವರು ಖಾಲಿ ತೆಂಗಿನೆಣ್ಣೆಯಲ್ಲಿ ಮಾತ್ರ ಮಸಾಜ್ ಮಾಡಬಹುದು. ಸಪೋಸ್ ನಿಮಗೆ rosemary oil, coconut oil, almond oil ಇದು ಸಿಕ್ಕಿದ್ರೆ ಕೂದಲ ಬುಡಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ, ತುಂಬಾ ಚೆನ್ನಾಗಿ ಕೂದಲು ಮೇಂಟೈನ್ ಆಗುತ್ತೆ. ಕೇವಲ ಎಣ್ಣೆಯಲ್ಲಿ ಮಾತ್ರ ಇದನ್ನ ಮೇಂಟೈನ್ ಮಾಡಕ್ ಸಾಧ್ಯ ಇಲ್ಲ ಅನ್ನೋರಿಗೆ ಹೇರ್ ಮಾಸ್ಕ್ ಕೂಡ ಬಳಸಿ ಮಾಡಬಹುದು. ಹೇರ್ ಮಾಸ್ಕ್ ಅನ್ನ ಯಾವ ರೀತಿ ಬಳಸಬಹುದು? ಹೇರ್ ಮಾಸ್ಕ್ ಹಾಕೋದಾದ್ರೆ ವಾರಕ್ಕೊಮ್ಮೆ ಮೆಂತೆ ಪೇಸ್ಟ್ ಅನ್ನ ಹಚ್ಚಿ. ಮೆಂತೆ ಪೇಸ್ಟ್ಗೆ ಏನೆಲ್ಲ ಬೇಕಾಗಿರುತ್ತೆ ಅನ್ನೋದಾದ್ರೆ, ಮೆಂತೆ ಒಂದ್ ಸ್ವಲ್ಪ ನಿಮ್ಮ ಹೇರ್ ಟೆಕ್ಸ್ಚರ್ ಅಂದ್ರೆ ಹೇರ್ ಎಷ್ಟು ಉದ್ದ ಇರುತ್ತೆ, ಗಿಡ್ಡ ಇರುತ್ತೆ, ಅದರ ಮೇಲೆ ನೋಡ್ಕೊಂಡು ನೀವು ಮಾಡ್ಬೇಕಾಗತ್ತೆ. ಸ್ವಲ್ಪ ಮೆಂತೆ, ಅಕ್ಕಿ, ತೆಂಗಿನೆಣ್ಣೆ, ಆಲೋವೆರಾ ಜೆಲ್. ಈ ಮೆಂತೆ ಮತ್ತೆ ಅಕ್ಕಿಯನ್ನ ರಾತ್ರಿ ನೀರಲ್ಲಿ ನೆನೆಸಾಕ್ಬಿಟ್ಟು ಬೆಳಿಗ್ಗೆ ಅದನ್ನ ರುಬ್ಬಿ ಅದರ ಜೊತೆಗೆ ತೆಂಗಿನೆಣ್ಣೆ ಮತ್ತೆ ಆಲೋವೆರಾ ಜೆಲ್ ಹಾಕಿದ ಬಳಿಕ ಅದನ್ನ ಸ್ಕಾಲ್ಪ್ಗೆ ಅಂದ್ರೆ ಬುಡಕ್ಕೆ ಹಾಕಿ 45 ನಿಮಿಷ ಬಿಟ್ಬಿಡಿ. ತದನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ. ಆವಾಗ ನಿಮ್ಗೆ ರಿಸಲ್ಟ್ ಪಕ್ಕಾ ಇರುತ್ತೆ. ಯಾಕಂದ್ರೆ ವಾರಕ್ಕೊಮ್ಮೆ ಇದನ್ನ ಬಳಸಬೇಕು. ನಾನು ಕೂಡ ಇದನ್ನ ಬಳಸ್ತೀನಿ. ಹಾಗಾಗಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ ಬಳಿಕ ನಿಮಗೆ ಇದನ್ನ ಹೇಳ್ತೀನಿ. ವಾರಕ್ಕೊಮ್ಮೆ ಇದನ್ನ ಬಳಸಿ ರಿಸಲ್ಟ್ ನೋಡಿ. ಒಂದು 2-3 ತಿಂಗಳು ಮೇಂಟೈನ್ ಮಾಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕೆಲವರಿಗೆ ಮೆಂತೆ ಪೇಸ್ಟ್ ಮಾಡೋದಕ್ಕೆ ಪುರ್ಸೋತಿರಲ್ಲ, ಅಂತವ್ರು ಆನಿಯನ್ ಜ್ಯೂಸ್ ಏನ್ ಮಾಡಬಹುದು. ಆನಿಯನ್ ಜ್ಯೂಸ್ ಇದೆಯಲ್ಲ, ಅಂದ್ರೆ ಈರುಳ್ಳಿಯನ್ನ ರುಬ್ಬಿ ಅದರಿಂದ ಬಂದಿರೋ ರಸನ ತಲೆ ಬುಡಕ್ಕೆ ಮಸಾಜ್ ಮಾಡ್ಕೊಂಡು 30 ನಿಮಿಷದ ಬಳಿಕ ತೊಳೆದ್ರೆ ಭಾರಿ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದು ಕೂಡ ನೀವು ಟ್ರೈ ಮಾಡಬಹುದು. ಖಾಲಿ ಮೇಲ್ಗಡೆ ನಾವು ಪೇಸ್ಟ್ ಆಗ್ಲಿ ಮಸಾಜ್ ಆಗ್ಲಿ ಮಾಡೋದ್ರಿಂದ ಮೇಂಟೈನ್ ಆಗುತ್ತೆ. ಆದ್ರೆ ಅದರ ಜೊತೆಗೆ ನಮ್ಮ ದೇಹಕ್ಕೂ ಅಗತ್ಯವಾಗಿರೋ ವಿಟಮಿನ್ ಸಿ ಬೇಕಾಗುತ್ತೆ. ಮುಖ್ಯವಾಗಿ ನೆಲ್ಲಿಕಾಯಿ ಮತ್ತು ಆರೆಂಜ್ ಜ್ಯೂಸ್ ಇದರ ಸೇವನೆಯನ್ನ ಅವಾಗವಾಗ ಮಾಡ್ತಾ ಇದ್ರೆ ಕೂದಲು ಸೊಂಪಾಗಿ ಬೆಳೆಯೋದ್ರ ಜೊತೆಗೆ ಚಳಿಗಾಲದಲ್ಲಿ ಇದನ್ನ ಮೇಂಟೈನ್ ಕೂಡ ಮಾಡಬಹುದು. ಒಂದ್ಸರಿ ಟ್ರೈ ಮಾಡಿ ಇದರ ರಿಸಲ್ಟ್ ಅನ್ನ ನೀವು ಕೂಡ ಮೆಸೇಜ್ ಮಾಡಿ ಹೇಳ್ಬಹುದು.